ಸಿ ಟಿ ರವಿ ಹಾಗೂ ಅಮಿತ್ ಶಾ ಹೇಳಿಕೆ ಖಂಡಿಸಿ congress ಪ್ರತಿಭಟನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆಂದು ಹಾಗೂ ಸದನದಲ್ಲಿ ಅಮಿತ್ ಶಾ ಅಂಬೇಡ್ಕರ್ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆಂದು congress ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು.
ವಿಧಾನ ಪರಿಷತ್ ಸದಸ್ಯತ್ವ ವಜಾ ಮಾಡಿ, ಸಿ ಟಿ ರವಿಯ ಸದಸ್ಯತ್ವ ವಜಾ ಮಾಡಿ, ಸಿ ಟಿ ರವಿಯ ಸದಸ್ಯತ್ವ ವಜಾ ಮಾಡಿ, ಎಲುಬಿಲ್ಲದ ನಾಲ್ಗೆ ಸಿ ಟಿ ರವಿಗೆ ಹೇಳಿ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ, ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುವ ಅಮಿತ್ ಶಾಗೆ ಹೇಳಿ, ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ, ಅಮಿತ್ ಶಾ ರಾಜೀನಾಮೆ ಕೊಡಲಿ, ಅಮಿತ್ ಶಾ, ಅಮಿತ್ ಶಾ, ಅಮಿತ್ ಶಾ ವಜಾಗೊಳಿಸಿ, ವಜಾಗೊಳಿಸಿ, ಕೇಂದ್ರ ಗೃಹ ಸಚಿವರ ವಜಾಗೊಳಿಸಿ, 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 ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ, ಸಂವಿಧಾನ ವಿರೋಧಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಬ್ಲಾಕ್ congress ಅಧ್ಯಕ್ಷರಾದ ಮಂಜೇಗೌಡ, ಸಮಾಜದಲ್ಲಿ ಇಂದು ಎಲ್ಲರೂ ಬಾಬಾ ಸಾಹೇಬರು ಹಾಕಿಕೊಟ್ಟ ಸಂವಿಧಾನದಡಿಯಲ್ಲಿ ಇವತ್ತು ಅಧಿಕಾರ ಅನುಭವಿಸುತ್ತಿದ್ದಾರೆ. ಜನ ಕೊಟ್ಟಿರುವ ಅಧಿಕಾರವನ್ನು ಹೀಗೆ ಇವರು ದುರುಪಯೋಗ ಪಡಿಸಿಕೊಂಡರೆ ಮುಂದೆ ಇವರು ನೂರು ಸೀಟುಗಳನ್ನು ಕೂಡ ದಾಟುವುದಿಲ್ಲ ಎಂದು ಆಕ್ರೋಶಭರಿತರಾಗಿ ಮಾತನಾಡಿದರು.
ದೇಶ ಕಂಡ, ಪ್ರಪಂಚ ಪ್ರಪಂಚ ಕಂಡಂತ ಮಹಾನ್ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಇವತ್ತು ಎಲ್ಲ ಸಮ ಸಮಾಜದ ನಾಯಕರುಗಳು ಕೂಡ ಅಧಿಕಾರದಲ್ಲಿ ಅಧಿಕಾರವನ್ನು ಅನುಭವಿಸ್ತಿದ್ದಾರೆ ಅಂದ್ರೆ ನರೇಂದ್ರ ಮೋದಿ ಆದಿಯಾಗಿಯೂ ಕೂಡ ಇವತ್ತು ಹೇಳ್ತಿರೋದಿಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರದಲ್ಲಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂವಿಧಾನದ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಈ ರಾಷ್ಟ್ರದ ಗೃಹ ಸಚಿವನಾದಂತ ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ ಅಂದ್ರೆ ಇವರು ಮುನ್ನೂರು ಸ್ಥಾನದಿಂದ ಇನ್ನೂರ ಮೂವತ್ತು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇಪ್ಪತ್ತೊಂಬತ್ತಕ್ಕೆ ಬರೆದಿಟ್ಕೊಳ್ಳಿ, ನೀವು ನೂರು ಮೇಲೆ ಹೋಗೋದಿಲ್ಲ ಅಂತಕ್ಕಂಥ ವಿಚಾರವನ್ನ ತಿಳಿಸೋಕೋಸ್ಕರವಾಗಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಏನು ಈ ರಾಜ್ಯದ ಬೆಳಗಾವಿಯಲ್ಲಿ ವಿಧಾನಸೌಧದಲ್ಲಿ ಏನು ಚಿಂತಕರ ಚಾವಡಿ ಇರ್ತಕ್ಕಂಥ ವಿಧಾನಸೌಧದಲ್ಲಿ ಚರ್ಚೆ ಮಾಡಬೇಕಾದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಹೆಣ್ಣನ್ನ ಪೂಜಿಸುವಂತ ದೇಶ ಯಾವ್ದಾರ ಇದ್ರೆ ಅದು ಭಾರತ ದೇಶ. ಭಾರತ ದೇಶದಲ್ಲಿ ಅದರಲ್ಲೂ ಈ ಕರ್ನಾಟಕದಲ್ಲಿ ನಾಲ್ಕು ಬಾರಿ ಶಾಸಕರಾಗಿ, ಸಚಿವರಾಗಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತ ಸಿ ಟಿ ರವಿ ಇವತ್ತು ಈ ಜನನಾಯಕರಾಗಿ ನಮ್ಮ ರಾಜ್ಯದ ಇವತ್ತು ಎಲ್ಲ ಹೆಣ್ಣು ಮಕ್ಕಳ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ತುಂಬುವಂತ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡ್ತಕ್ಕಂಥ ಒಬ್ಬ ನೀಚ ಸಂಸ್ಕೃತಿಯ ರಾಜಕಾರಣ ಮಾಡ್ತಿರ್ತಕ್ಕಂಥ ಸಿ ಟಿ ರವಿಯ ವಿರುದ್ಧವಾಗಿ ಈ ಇಬ್ಬರು ಮೂರ್ಖರನ್ನ ಬಿಜೆಪಿಯಿಂದ ಅಮಾನತ್ ಮಾಡಬೇಕು ಮತ್ತೆ ಅವ್ರನ್ನ ಗೃಹ ಸಚಿವರನ್ನ ವಜಾ ಮಾಡಬೇಕು, ಶಾಸಕ ಸಿ ಟಿ ರವಿಯ ಸದಸ್ಯತ್ವವನ್ನು ಕೂಡ ವಜಾ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಚಿಕ್ಕಮಗಳೂರು ಜಿಲ್ಲಾ congress ಹಾಗೂ ಬ್ಲಾಕ್ congress ಇಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಜಿಲ್ಲಾ congress ಅಧ್ಯಕ್ಷ ಹಾಗೂ ಕಾಡಾ ಅಧ್ಯಕ್ಷರಾದ ಅಂಶುಮಂತ್ ಮಾತನಾಡಿ, ಅಂಗಡಿ ಅಂಗಡಿಗೆ ತೆರಳಿ ಬಂದ್ ಮಾಡಲು ಹೇಳಿ ಸ್ವಯಂ ಪ್ರೇರಿತ ಬಂದ್ ಎಂದು ಘೋಷಿಸುತ್ತಿರುವ ಇವರು ಯಾವ ಘನಕಾರ್ಯ ಮಾಡಿದ್ದಾರೆಂದು ಹೇಳಿ ಬಂದ್ ಮಾಡಿಸುತ್ತಿದ್ದೀರಾ? ಬಂದ್ ಮಾಡುವುದಾದರೆ ಒಳ್ಳೆಯ ಕೆಲಸಗಳಿಗೆ ಮಾಡಿ, ಅದು ಜನರಿಗೆ ಒಳ್ಳೆಯದಾದರೂ ಆಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ಮನೆಗೆ ಹೋಗಿ, ಅಂಗಡಿ ಅಂಗಡಿಗೆ ಹೋಗಿ ಸ್ವಯಂ ಪ್ರೇರಿತ ಬಂದನ್ನ ಮಾಡ ಬಂದ್ ಮಾಡಕ್ಕೆ ಮುಂದಾಗಿದ್ದೀರಲ್ಲ, ಯಾವ ಘನ ಕಾರ್ಯ ಮಾಡಿದರೆ ನಿಮ್ಮ ಸಿ ಟಿ ರವಿ ಅನ್ನುವಂಥದ್ದನ್ನ ನೀವು ವಿಮರ್ಶೆ ಮಾಡ್ಬೇಕಾಗತ್ತೆ. ಸಿ ಟಿ ರವಿ ಅವರಿಗಿದ್ದಂತ ಇಪ್ಪತ್ತು ವರ್ಷಗಳ ಕಾಲ ಈ ಕ್ಷೇತ್ರಕ್ಕೆ ಸಂಪೂರ್ಣವಾಗಿರುವಂತ ಅನ್ಯಾಯವನ್ನು ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಕಡೆಗಣಿಸಿ ನೀವು ಬಂದ್ ಯಾವತ್ತಾದ್ರೂ ಮಾಡ್ಬೇಕಿದ್ರೆ ಮೆಡಿಕಲ್ ಕಾಲೇಜನ್ನ ಲೇಟ್ ಆಗಿ ಓಪನ್ ಮಾಡಿದ್ರಲ್ಲ, ಅವರ ಬದ್ಧತೆ ಇಲ್ಲದೆ ಓಪನ್ ಮಾಡಿದ್ರಲ್ಲ, ಅವತ್ತು ಚಿಕ್ಕಮಗಳೂರಿನ ಬಂದನ್ನ ಕರಿಬೇಕಾಗಿತ್ತು. ಇವತ್ತು ಇಪ್ಪತ್ತು ವರ್ಷದ ಕಾಲ ಒಂದೇ ಒಂದು ನಿವೇಶನ ರೈತರಿಗೆ ಒಂದೇ ಒಂದು ಸಾಗುವಳಿ ಚೀಟಿ ಕೊಡ್ಲಿಲ್ಲಲ್ಲ, ನಿವೇಶನ ರೈತರ ಪರವಾಗಿ, ಬಡವರ ಪರವಾಗಿ ನೀವು ಬಂದನ್ನ ಮಾಡ್ಬೇಕಾಗಿತ್ತು. ಈ ಚಿಕ್ಕಮಗಳೂರು ಕ್ಷೇತ್ರ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಬಂದಾಗ, ರೈತರಿಗಾದಂತ ಸಮಸ್ಯೆಗಳ ಬಂದಾಗ ಇಪ್ಪತ್ತು ವರ್ಷ ಬೇಜವಾಬ್ದಾರಿತನದಿಂದ ಮೌನ ವಹಿಸಿದ್ದಂತ ಸಿ ಟಿ ರವಿಗೆ ಅವತ್ತು ನೀವು ಬಂದ್ ಮಾಡ್ಬೇಕಾಗಿತ್ತು. ಇವತ್ತು ನೀವು ಮಾಡ್ತಿರುವಂತ ಬಂದ್ ಏನಕ್ಕಾಗಿ, ಯಾವ ಪುರುಷಾರ್ಥಕ್ಕೋಸ್ಕರ? ಯಾವ್ದಾದ್ರು ಬಡವರ ಪರವಾಗಿ ಹೋರಾಟ ಮಾಡಿದ್ರೆ ಸಿ ಟಿ ರವಿಯ ಪರವಾಗಿ ನೀವು ಬಂದ್ ಮಾಡಕ್ ಮುಂದಾಗಿ. ಆದ್ರೆ ನಿಮ್ಮ ನಾಯಕ ಅಂತ ನೀವು ಏನ್ ಪ್ರತಿಬಿಂಬಿಸ್ತಿದ್ದೀರೋ ಸಿ ಟಿ ರವಿಯವರು ನಮ್ಮ ಈ ದೇಶದ, ಈ ನಾಡಿನ ತಾಯಿಗೆ ಅಪಮಾನ ಮಾಡುವಂತ ರೀತಿಯಲ್ಲಿ, ಮಹಿಳೆಯರು ಅಗೌರವ ಮಾಡುವಂತ ರೀತಿಯಲ್ಲಿ ಬಳಸಿರುವಂತ ಪದ ಅಕ್ಷಮೀಯ. ಈ ಚಿಕ್ಕಮಗಳೂರು ಕ್ಷೇತ್ರದ ಜನ ಅವರಿಗೆ ತಕ್ಕ ಪಾಠವನ್ನು ಈಗಾಗಲೇ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಇನ್ನು ಗಟ್ಟಿಯಾಗಿ ಮಾಡುವ ಮುಖಾಂತರ ಈ ಸಿ ಟಿ ರವಿಯ ಬೇಜವಾಬ್ದಾರಿತನವನ್ನ, ಬಿಜೆಪಿಯ ಬೇಜವಾಬ್ದಾರಿತನವನ್ನ ನಾವು ಮನೆ ಮನೆಗೆ ತಿಳಿಸುವಂತ ಕೆಲಸ ಮಾಡ್ತೇವೆ ಅನ್ನುವಂತ ಭರವಸೆಯೊಂದಿಗೆ ಈ ಬಿಜೆಪಿಯ ನಿಲುವುಗಳನ್ನ ಖಂಡಿಸಿ ಈ ಅವಕಾಶಕ್ಕಾಗಿ ಒಂದು.
ಈ ವೇಳೆ congress ಕಾರ್ಯಕರ್ತರೊಬ್ಬರು ತೊಡೆತಟ್ಟಿ ಆರ್ಭಟಿಸುತ್ತಿದ್ದ ದೃಶ್ಯ ಗಂಭೀರವಾಗಿದ್ದ ಪ್ರತಿಭಟನೆಯಲ್ಲಿ ನಗು ಮೂಡಿಸಿತು.
ಬಾರೋ, ತಾಕತ್ತಿದ್ರೆ ಸಿ ಟಿ ರವಿ, ತಾಕತ್ತಿದ್ರೆ ಬಾರಲ್ಲ, ನಮ್ಮ ಅಕ್ಕನ ಬಗ್ಗೆ ಮಾತಾಡಿದ್ಯಾ ಬಾರಲ್ಲ, ಕಚ್ಚಡ ಸಿ ಟಿ ರವಿ ಬಾರ.
ನಮ್ congress ತೋರಿಸಿ ಬಾರ ತಮ್ಮಿದ್ರೆ ವಚಿಕೆ ಬಾರ ಕಚಡ ಸಿ ಟಿ ರವಿ ಚಂಡ ಸಿ ಟಿ ರವಿ ಬಾರ ತಾಕತ್ತಿದ್ರೆ ಬಾರ ತಾಕತ್ತಿದ್ರೆ ಕಚಡ ಸಿ ಟಿ ರವಿ ಬಾರ ತೋರಿಸ್ತೀವಿ ಬಾರ ತೋರಿಸ್ತೀವಿ ಬಾರ ಕಚಡ ಸಿ ಟಿ ರವಿ ಚಂಡ ಸಿ ಟಿ ರವಿ.
ದಯವಿಟ್ಟು ಪ್ಲೀಸ್, ಇದು ಹಲೋ, ಒಂದು ನಿಮಿಷ, congress
ಪ್ರತಿಭಟನೆಯಲ್ಲಿ ಚಿಕ್ಕಮಗಳೂರು ಉಸ್ತುವಾರಿ ರಮಾನಾಥ ರೈ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧ್ಯಕ್ಷ ಬಿಎಚ್ ಹರೀಶ್, ಸಿಡಿಎ ಅಧ್ಯಕ್ಷರಾದ ನಯಾಜ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಜಿಲ್ಲಾ ಎಸ್ಸಿ ಘಟಕಗಳ ಅಧ್ಯಕ್ಷರಾದ ಮಲ್ಲೇಶ್ ಸ್ವಾಮಿ, congress ಪ್ರಧಾನ ಕಾರ್ಯದರ್ಶಿಗಳಾದ ಎಂಎಲ್ ಮೂರ್ತಿ, ಎಚ್ಎಚ್ ದೇವರಾಜ್, ಹಿರೇಮಗಳೂರು ರಾಮಚಂದ್ರ, ಹಿರೇಮಗಳೂರು ವೆಂಕಟೇಶ್, ಪ್ರಸಾದ್ ಅಮೀನ್, ಸಂತೋಷ್, ತನುಜ್, ಜಗದೀಶ್ ಮುಂತಾದವರು ಭಾಗವಹಿಸಿದ್ದರು.